ಏಯ್, ಇಲ್ಲೇ ಇಟ್ಬಿಟ್ಟು ಹೋಗು.
ಆಯ್ತಮ್ಮ.
ಎಸ್.
ಸ್ಯಾಂಡಿ, ನೀನು ಫೀಲ್ ಮಾಡ್ಕೋಬಾರ್ದು ಅಂತ ಫೋನ್ ಮಾಡ್ದೆ. ನಿನ್ನ ಮನ್ಸಲ್ಲಿ ಏನಿದೆಯೋ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಮನ್ಸಲ್ಲಿ ನೀನು ಅನ್ಕೊಂಡಿರೋ ಥರ ಏನೂ ಇಲ್ಲ. ಬಟ್ ನನಗೆ ಸ್ವಲ್ಪ ಟೈಮ್ ಬೇಕು. ನಾನು ಫ್ರೀಯಾಗಿದ್ದಾಗ ಮಾತ್ರ ಕಾಲ್ ಮಾಡೋಕ್ಕಾಗೋದು. Please try to understand my situation.
ಯಾ ಕಾವ್ಯ, ನನ್ಗೆ ಅರ್ಥ ಆಗುತ್ತೆ. ನೀವೀಗ ಫ್ರೀ ತಾನೇ?
ಸ್ವಲ್ಪ ಅಷ್ಟೆ.
ಏ, ನಾನು ಹೇಳಿದೆ ತಾನೇ. ಏ ಇರೋ ಇರೋ, ತೋರಿಸ್ತೀನಿ ಇರೋ. ಏ, ನನ್ ಕೈ ಕೊಡ್ರೋ ಫಸ್ಟು. ಏ ಕೊಡೋ, ಇರೋ ನೋಡೋಣ ಇರೋ. ಕಾವ್ಯ, ನೀವು ಅವತ್ತಂತೂ ಪಾರ್ಟಿ ಅಟೆಂಡ್ ಮಾಡೋಕ್ಕಾಗ್ಲಿಲ್ಲ. ನಿಮಗ್ ಮಾತ್ರ ಟ್ರೀಟ್ ಬ್ಯಾಲೆನ್ಸ್ ಇರೋದು. ನೀವು ಬರೋದಾದ್ರೆ ನಾವಿಬ್ರು ಔಟಿಂಗ್ ಹೋಗೋಣ ಅನ್ಕೊಂಡಿದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ, ನಾನೇನೂ ಬೇಜಾರು ಮಾಡ್ಕೊಳ್ಳಲ್ಲ. ನೀವು ಯಾವಾಗ ಫ್ರೀ ಆಗ್ತೀರೋ ಅವಾಗ್ಲೇ ಹೋಗೋಣ.
ಯಾವಾಗಂತ ಯೋಚನೆ ಮಾಡಿ ಹೇಳ್ತೀನಿ.
ಓಕೆ ಕಾವ್ಯ, ಸ್ವಲ್ಪ ಬೇಗ ಹೇಳಿ, ಮತ್ತೆ ಎಕ್ಸಾಮ್ ಬಂದ್ಬಿಡುತ್ತೆ, ಆಮೇಲೆ ನೀವೇ ಬೇಡ ಅಂತೀರಾ. ಓಕೆನಾ?
Okay, bye.
Bye. Yes yes yeah.
Sir,
ಏನ?
ನಾವು ಹೋಗ್ಲಾ ಸಾ?
ಸುಮ್ ಕೂತ್ಕೊಳ್ಳ ಅಲ್ಲಿ.
ಹೋಟ್ಲು ತವ ಗಿರಾಕಿ ವಸಿ ಜಾಸ್ತಿ ಇರ್ತಾರೆ, ಕ್ಯಾಮೆ ಮಾಡೋರು ಯಾರೂ ಇಲ್ಲ.
ಎಂತದ? ಅಯ್ಯನೇನ್ ಕತೆ ಐತ್ಯಾ ಕತೆ? ಕೊಡ, ಎತ್ಕೊಳ್ಳೋದು. ಸಾಹೇಬ್ರು ಒಳಗಡೆ ಎಂಕ್ವೈರಿ ಮಾಡ್ತಿದ್ರೆ ಹೋಗ್ಬೇಕಂತ ಹೋಗೋದು. ಕೂತ್ಕೊಳ್ಳ ಸುಮ್ನೆ, ಅಲ್ಲುದುರ್ಸ್ಬಿಡ್ತೀನಿ.
Hey,
ಆಮೇಲೆ
where you?
Where's your car?
ನಿಮ್ ರೋಡ್ ಕಾರ್ನರಲ್ಲೇ ಇದ್ದೀನಿ.
Okay okay, I am coming.
Hi.
ಬೇಗ ಹೊರಡೋಣ.
ಯಾ ಯಾ ಯಾ.
ಏನಾಯ್ತು?
ಒಂದ್ ನಿಮಿಷ ನೋಡ್ತೀನಿ. ಎಕ್ಸ್ಕ್ಯೂಸ್ ಮೀ, ಕಾರ್ ಸ್ಟಾರ್ಟ್ ಆಗ್ತಿಲ್ಲ, ಒಂಚೂರು ತಲ್ತೀರಾ?
ಸರಿ.
Thank you.
ಅಯ್ಯೋ ಲಕ್ಷ್ಮಿ,
ಏನಾಯ್ತು ಕಾವ್ಯ?
ಅಯ್ಯೋ ಅಯ್ಯೋ, ನಮ್ಮ ಮನೆ ಕೇಳಿಸ್ತಾನು.
ಹೊರಗಡೆಯಿಂದ ಒಳಗಡೆ ಕಾಣಿಸೋದಿಲ್ಲ, ಟಿಂಟೆಡ್ ಗ್ಲಾಸು.
ಅಬ್ಬಾ,
ಇವತ್ತು ಬಾಡಿಗೆ ಕಟ್ಬೇಕು, ಮರೀದಂಗ್ ಕೇಳು.
ಆಯ್ತು.
Thank you boss.
ನಮ್ಮ ಮನೇಲಿ ಶ್ವೇತಾ ಜೊತೆ ಗ್ರೂಪ್ ಸ್ಟಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಾನಿದೇ ಫಸ್ಟ್ ಟೈಮ್ ಸುಳ್ಳು ಹೇಳ್ತಿರೋದು.
ನನಗಿದ್ ಸೆಕೆಂಡ್ ಟೈಮ್.
ಹಾಗಾದ್ರೆ ಫಸ್ಟ್ ಟೈಮ್ ಯಾವುದು?
Coffee day first time, ಇದು ಸೆಕೆಂಡ್ ಟೈಮ್ ತಾನೆ?
ಓ, ಹಾಗಾದ್ರೆ ನನಗೂ ಇದು ಸೆಕೆಂಡ್ ಟೈಮ್.
ಕಾವ್ಯ, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೀವು ಕೇಳಲೇ ಇಲ್ಲ.
ಎಲ್ಲಿಗೆ?
ಡಿಸ್ಕೋತೆಕ್ಗೆ ಹೋಗ್ತಾ ಇದೀವಿ. ನಿಮ್ಗೆ ಹೇಳ್ದೆ ಪ್ಲಾನ್ ಮಾಡಿದ್ದಕ್ಕೆ I am very sorry. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, because ನಿಮ್ ಜೊತೆ ಹೋಗ್ಬೇಕು ಅಂತ ತುಂಬಾ ಆಸೆ. ಹೋಗಣ್ವಾ?
Okay,
Thank you Kavya. ಆದ್ರೆ ಡಿಸ್ಕೋಗಿ ಸಲ್ವಾರ್ ಹಾಕೊಂಬಂದ್ರೆ ಚೆನ್ನಾಗಿ ಕಾಣಲ್ಲ. ಹಿಂದಿನ ಸೀಟಲ್ಲಿ ಒಂದು ಕವರ್ ಇಟ್ಟಿದ್ದೀನಿ, ಪ್ಲೀಸ್ ತಗೊಳ್ಳಿ. A small gift specially for you.
thank you Sandy, thanks a lot.
Welcome.
Hey, connect ಆಯ್ತು, ಕನೆಕ್ಟ್ ಆಯ್ತು.
ಮಾತಾಡು ಮಾತಾಡು.
ಎಸ್
ಹಲೋ ಮಗ, ಎಲ್ಲಿದ್ಯೋ? ರೆಸಾರ್ಟ್ ಅಲ್ಲಿದ್ದೀನೋ.
ಡೂಡ್, ಹುಡ್ಗಿ ಗೌರಮ್ಮನ್ ತರ ಅಂತಿದ್ದೆ, ರೆಸಾರ್ಟ್ವರ್ಗೂ ಬಂದ್ಬಿಟ್ಲಾ?
ಕೂಡ ಇಲ್ಲಿ. ಏ ಬ್ರೋ, ಏನ್ ನಡೀತಾ ಇದೆಯಾ ಅಲ್ಲಿ?
ಏಯ್ ಸ್ಯಾಂಡಿ, ಬೇಗ ಕಳ್ಸೋ, ಮೈಲ ಬಾಯ್ಲ್ ಆಗ್ತಿದೆ.
ಕೊಡ ಇಲ್ಲಿ. ಏಯ್, ಇನ್ 1 ಅವರ್ ನನ್ಗೆ ಯಾರು ಫೋನ್ ಮಾಡಬೇಡಿ, ಓಕೆನಾ?
ಸರಿ, ಇನ್ 1 ಅವರ್ ಯಾರು ನಿಂಗೆ ಫೋನ್ ಮಾಡಲ್ಲ, ಓಕೆ?
Thank you.
Have food, feel free. ನಾನು ಡೋರ್ ಹಾಕೊಂಡು ನನ್ನ ರೂಮಲ್ಲಿ ಇರ್ತೀನಿ. ಹಾ, ಸಿ you.
ಯಾಕಾವ್ಯ?
ನೀನ್ ಹೇಳಿದಕ್ಕಿಂತ ಜಾಸ್ತಿ ಡೀಸೆಂಟ್ ಆಗಿದ್ದಾನೆ ಕಣೆ ಅವನು.
ಯಾರೇ?
ಸ್ಯಾಂಡಿ ಕಣೆ.
ಓ, ಆ ಡಬ್ಬಾ ಸ್ಯಾಂಡಿನಾ?
ಹಾಗೆಲ್ಲ ಹೇಳ್ಬೇಡ ಶ್ವೇತಾ, ಹೀಸ್ ವೆರಿ ಸ್ವೀಟ್.
ಅಷ್ಟೊಂದು ಸ್ವೀಟ್ ಅವನು?
Shweta.
Okay, where are you?
ನಾನು ರೆಸಾರ್ಟಲ್ಲಿದ್ದೀನಿ ಕಣೆ.
ರೆಸಾರ್ಟ್ ಅಲ್ಲ? ಏನೇ ಮಾಡ್ತಿದ್ಯಾ ಅಲ್ಲಿ?
ರೂಮಲ್ಲಿದ್ದೀನಿ.
ಮೊನ್ನೆ ಪರಿಚಯ ಆಗಿ ನೆನ್ನೆ ಕ್ಲೋಸ್ ಆಗಿ ಇವತ್ತು ರೂಮ್ವರ್ಗೂ ಹೋಗ್ಬಿಟ್ಟಿದ್ಯಾ?
ಶಟಪ್, ನೀನ್ ಅನ್ಕೊಂಡಿರೋ ಥರ ಏನೂ ಇಲ್ಲ. ನಾನೇ ಬೇರೆ ರೂಮ್, ಅವನೇ ಬೇರೆ ರೂಮ್.
ಅದೇ ಅನ್ಕೊಂಡೆ, ಆ ಡಬ್ಬಾ ಸ್ಯಾಂಡಿಗೆ ಎಲ್ಲಿಂದ ಅಷ್ಟೊಂದ್ ಧೈರ್ಯ ಬಂತು ಅಂತ.
Shweta, I think I'm in love.
ಏ
ಹೇ ಶ್ವೇತಾ, ಬಾಯಿಲ್ಲಿ.
ಏ, ನಮ್ಮ ಫ್ಯಾಮಿಲಿ ಫಂಕ್ಷನ್ ಅಲ್ಲಿ ಇದೀನಿ ಕಣೆ, ಮತ್ತೆ ಕಾಲ್ ಮಾಡ್ತೀನಿ. Okay, bye.
Oh, okay okay. Sandy, I am very happy. Thank you so much.
You are welcome.
Actually, I want to say you something.
Tell me.
I really.
Oh,
ಏನಾಯ್ತು?
just a minute.
I love you.
ಒಂದು ಸ್ಮಾಲ್ ಪ್ರಾಬ್ಲಮ್, ಮೆಕ್ಯಾನಿಕ್ನ ಕರ್ಕೊಂಬರ್ತೀನಿ.
ಬ್ರೋ, ಅವ್ನು ಮೆಸೇಜ್ ಮಾಡಬೇಡ ಅಂತಾನೆ ಹೇಳಿದ್ದು. MMS ಕಳಿಸ್ಬೋದಲ್ವಾ?
ಹೇ ಕರೆಕ್ಟು. ಏ ಸಿನಿ, MMS ಕಳ್ಸು, ಹೇಳ್ತೀನಿ.
I know you love me. I know you care.
Yes, we can move. ನೀವು ನನ್ನ ಹತ್ರ ಏನೋ ಹೇಳಬೇಕು ಅಂತಿದ್ರಿ,
ಹಾ, ಏನೂ ಇಲ್ಲ,
ಯಾಕೊಂಥರ ಇದ್ದೀರಾ ಕಾವ್ಯ?
ಹಾಗೇನೂ ಇಲ್ಲ. ಮೋಸ್ಟ್ಲಿ ನೆಂದಿದ್ದಕ್ಕೆ ಸ್ವಲ್ಪ ಫೀವರಿಶ್ ಅನ್ನಿಸ್ತಿದೆ.
ಬನ್ನಿ, ಇಲ್ಲೇ ಹಾಸ್ಪಿಟಲ್ಗೆ ಹೋಗೋಣ.
ಬೇಡ ಬೇಡ, ಇಲ್ಲೇ ನಮ್ಮ ಚಿಕ್ಕಪ್ಪನ ಮನೆ ಇದೆ, ಅಲ್ಲೇ ಡ್ರಾಪ್ ಮಾಡಿಬಿಡಿ ಸಾಕು.
Are you sure?
Yeah.
Excuse me, mobile ಚಾರ್ಜಿಗೆ ಹಾಕ್ತೀನಿ.
ಹಾ
Thank you,
Shweta, he so decent ಕಣೆ. He's very gentle ಗೊತ್ತಾ? I think I'm in love.
bye bye Kavya. ಹಾಂ ಕಾವ್ಯ, ಕಾವ್ಯ, ಏನು ಡೂಡ್?
ಏನ್ ಬ್ರೋ ಯಾವಾಗ ಕಳಿಸ್ತೀಯೋ?
ನಾನೇ ನೋಡಿಲ್ಲ ಇರೋ.
ಫಸ್ಟ್ ನಮಗ್ ಕಳ್ಸೋ, ಆಮೇಲೆ ನೋಡ್ಕೊಳ್ಳೋ.
ಆಯ್ತು. ಕಾವ್ಯ, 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 ಪ್ಲೀಸ್ ನಿಂತ್ಕೋ ಕಾವ್ಯ. ಕಾವ್ಯ, ಕಾವ್ಯ.
Can't you hear me?
ದಾರಿ ಬಿಡೋ.
ಏನೋ ಕರೆದ್ರು ಕೇಳಿಸ್ದಂಗ್ ಹೋಗ್ತಾ ಇದ್ಯಾ?
ಏಯ್, ದಾರಿ ಬಿಡೋ.
ಏನೇ ಸೌಂಡ್ ಕೊಡ್ತಾ ಇದ್ಯಾ? ಸೌಂಡ್ ತೆಗೆದು ಬಿಡ್ತೀನಿ ನನ್ನ ಸೆಲ್ಲಲ್ಲಿರೋ ಮೆಮೊರಿ ಕಾರ್ಡಲ್ಲೇ.
I'll call the police.
ಏನ್ ಪೊಲೀಸ್ ಗಿಲೀಸ್ ಅಂತ ಇದ್ಯಾ? ಸ್ಕೂಲ್ಗೆ ಹೋಗ್ಬೇಕೋ ಬೇಡವೋ?
ನೀನ್ ಮಾಡಿರೋ ಕೆಲ್ಸಕ್ಕೆ ಪೊಲೀಸಿಗೆ ಇನ್ಫಾರ್ಮ್ ಮಾಡದೆ ಬಿಟ್ಟಿರೋದೇ ಹೆಚ್ಚು. ನನ್ನನ್ನ ಡಿಸ್ಟರ್ಬ್ ಮಾಡ್ಬೇಡ, ಹುಷಾರಾಗಿರು.
ಯಾರಮ್ಮ ಅದು? ಯಾರಮ್ಮ ಅದು?
ಏನಾಯ್ತು ಅಂತ ಹೇಳಮ್ಮ.
ಏನಾಯ್ತಮ್ಮ?
ಏನೂ ಇಲ್ಲ ಸರ್, thank you.
ಮುಂದಕ್ಕೆ.
ಹಾಯ್ ಕಾವ್ಯ. ಏ ಎಲ್ಲಿ ಆ ಮಾಡು. ಆ ನನಗೆ ಪ್ರಮೋಷನ್ ಸಿಕ್ತು. ಲಕ್ಷ್ಮಿ, ನೀನು ತಗೋ.
ಅಮ್ಮ,
ಹಾಗೆ ಆ ಟವೆಲ್ ಕೊಡು.
ಅಮ್ಮ,
ಯಾಕೆ ಯೂನಿಫಾರ್ಮ್ ಚೇಂಜ್ ಮಾಡದೆ ಹಾಗೆ ಕೂತಿದೀಯಾ? ಓದೋವಾಗ ಯಾರಾದ್ರೂ ನಿದ್ದೆ ಮಾಡ್ತಾರೇನೆ? ಏ, ಯಾಕೆ ಡಲ್ಲಾಗಿದೀಯಾ? ಇದೊಂದು ವರ್ಷ ಚೆನ್ನಾಗಿ ಓದ್ಬಿಡು, ಆಮೇಲೆ ಚಿಂತನೆ ಮಾಡೋಂಗಿರಲ್ಲ.
ಅಮ್ಮ, ಎಕ್ಸಾಮ್ ಮುಗಿಯೋ ತನಕ ನನ್ನನ್ನ ನೀನೇ ಸ್ಕೂಲಿಗೆ ಬಿಟ್ಟು ಕರ್ಕೊಂಬರ್ತೀಯ?
ಏ ಯಾಕೆ, ಏನಾಯ್ತು?
Mind your language.
I will complaint to the minister.
ಹೆಚ್ಚಿಗೆ ಮಾತಾಡ್ಬೇಡ ನೀನು.
ನಿನ್ ಗಾಡಿನ ಸೈಡಲ್ಲಿ ನಿಲ್ಸ್ಕೊಳಯ್ಯ.
ಬಂದ್ಬಿಡ್ತಾರೆ. ಇವಳದೇ ಅಪಾರ್ಟ್ಮೆಂಟ್ ಅನ್ನಂಗೆ ಆಡ್ತಾಳೆ.
ಇಡಿಯಟ್.
ಏನಾಯ್ತ್ರಿ?
ಮೇಲೆ ಇದ್ದಾಳಲ್ಲ ಬ್ರಹ್ಮ ರಾಕ್ಷಸಿ, ಆ ಸ್ಕೂಲ್ ಓನರು. ನಮ್ ಪಾರ್ಕಿಂಗ್ ಜಾಗದಲ್ಲಿ ಕಾರ್ ನಿಲ್ಸಿದಾಳೆ. ಕಾರ್ ಎತ್ತು ಅಂತಂದ್ರೆ ನನಗೆ ಮಿನಿಸ್ಟರ್ ಗೊತ್ತು, ಕಮಿಷನರ್ ಗೊತ್ತು ಅಂತ ಹೇಳ್ತಾಳೆ.
ಅಯ್ಯೋ, ಅವಳ ಹತ್ರ ಯಾಕ್ರಿ ಮಾತಾಡ್ತೀರಾ? ಅದೊಂದು ಅಸಹ್ಯದ ಹೆಂಗ್ಸು.
ಹೆಂಗ್ ಸಾವಳು ಗಂಡಸ್ತರ ಆಡ್ತಾಳೆ, ನಾಲ್ಗೆನ ಸೀಳ್ಬಿಡ್ಬೇಕು.
ನಮ್ಮಪ್ಪಂಗ್ ವಿಷಯ ಗೊತ್ತಾದ್ರೆ ಎಲ್ಲಿ ದೊಡ್ಡ ಪ್ರಾಬ್ಲಮ್ ಆಗುತ್ತೋ ಅಂತ ಭಯ ಆಗಿ ನಾನೇನು ಹೇಳಲಿಲ್ಲ. ಆದ್ರೆ ನಮ್ಮಮ್ಮ ಮಾತ್ರ ಪದೇ ಪದೇ ಏನಾಯ್ತು ಅಂತ ಕೇಳ್ತಾನೆ ಇದ್ರು.
ದಾರಿಲಿ ಯಾರಾದ್ರೂ ಏನಾದ್ರು ಅಂದ್ರಾ? ಮತ್ತ್ಯಾಕೆ? ಹಾಗೇನಾದ್ರೂ ಇದ್ರೆ ಹೇಳು, ನಾನು ನಿಮ್ಮ ಅಪ್ಪನ ಹತ್ರ ಹೇಳಿ.
ನೀನ್ ಅಪ್ಪನ ಹತ್ರ ಹೇಳಿ ವಿಷಯ ದೊಡ್ಡದ್ ಮಾಡ್ಬೇಡ, ಸುಮ್ನೆ ರಂಪ ಮಾಡ್ತಾರೆ. ಅಂಥದ್ದೇನು ಇಲ್ಲ ಅಮ್ಮ.
ಏನು ಇಲ್ಲ ಅಂದ್ಮೇಲೆ ಯಾಕೆ ಒಂಥರ ಇದೆಯಾ?
ನೋಡಮ್ಮ, ಇದು ಈ ಟೈಮಲ್ಲಿ ಮಾತಾಡೋ ಅಂತ ವಿಷಯ ಅಲ್ಲ. I have to concentrate on my studies. Exam ಮುಗಿಯೋ ತನಕ ನನ್ನನ್ನ ಏನು ಕೇಳ್ಬೇಡ, please try to understand me. ಅದಾದ್ಮೇಲೆ ನಮ್ಮಮ್ಮ ನನ್ನನ್ನ ಏನೂ ಕೇಳಲಿಲ್ಲ. ಅವರೇ ನನ್ನನ್ನ ಡೈಲಿ ಸ್ಕೂಲಿಗೆ ಡ್ರಾಪ್ ಮಾಡೋರು, ಕರ್ಕೊಂಬರೋರು.
ನೋಡು, ಮತ್ತೆ ನಮ್ಮ ಪಾರ್ಕಿಂಗ್ ಲಾಟಲ್ಲೇ ಪಾರ್ಕ್ ಮಾಡಿದ್ದಾರೆ. ಇವ್ರಿಗೆ ಸುಮ್ಮನೆ ಇದ್ರೆ ಆಗಲ್ಲ. ನಾನು ಹೋಗಿ ಅಸೋಸಿಯೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ, ತಗೋಪ.
ಅಮ್ಮ ನಾನು.
ಹಾ ಬಾ.
ಅಮ್ಮ ಕಾಪಿ ಕೊಡ್ಲಾ? ತಿಂಡಿ ಏನಾದರೂ?
ಬೇಡ.
ಅಮ್ಮ ಎಕ್ಸಾಮ್ ಚೆನ್ನಾಗಾಯ್ತಾ?
ಚೆನ್ನಾಗಾಯ್ತು.
ಅಮ್ಮ ನಾನು ನೋಡ್ತೀನಿ.
ಅದಕ್ಕೆ ಆ ಹುಡುಗನ ಮೇಲೆ ನಿನ್ಗೆ ಅನುಮಾನ. ಸರಿ ಅಮ್ಮ, ವಿಚಾರಣೆ ಮಾಡೋಣ. ಹಾಂ, ಏನಮ್ಮ ಫ್ಲಾಟ್ ನಂಬರು ಎಷ್ಟಮ್ಮ?
ಹಾ, 602.
602. ಹಾಂ, ಹ್ಞೂ.
Sandy, just a second, I call you back. Sandy, rascal.
Hello, Gayatri Nagar station ಇಂದ ಮಾತಾಡೋದು, ಸರ್ಕಲ್ ಇನ್ಸ್ಪೆಕ್ಟರ್ ರೇವಣ್ಣ ಅಂದ್ಬಿಟ್ಟು. ಮಿಸಸ್ ಜಯಲಕ್ಷ್ಮಿ ಅವರಾ?
ಹಾ ಹೇಳಿ ಸರ್.
ನಿಮ್ಮ ಮಗನ ಹತ್ರ ಒಂದು ಕೇಸ್ ವಿಚಾರ ಮಾತಾಡ್ಬೇಕಾಯ್ತಮ್ಮ. ನಿಮ್ಮ ಮಗನ ಸ್ವಲ್ಪ ಫೋನ್ ಕೊಡಿ.
ಅವನಿಲ್ವಲ್ಲ ಸರ್, ಟ್ಯೂಷನ್ಗೆ ಹೋಗಿದ್ದಾನೆ.
ಟ್ಯೂಷನ್ ಇಂದ ಬಂದ ತಕ್ಷಣ ಸ್ಟೇಷನ್ ಕಳ್ಸ್ಕೊಡಿಮ್ಮ.
ಅವನಿಗೆ ಎಕ್ಸಾಮ್ ನಡೀತಾ ಇದೆ ಸರ್. ಅವನು ತುಂಬಾ ಒಳ್ಳೆ ಹುಡುಗ.
ವಿಚಾರಣೆ ಆದ್ಮೇಲೆ ಆಮೇಲೆ ಗೊತ್ತಾಗುತ್ತೆ, ನೀವು ಫಸ್ಟ್ ಕಳಿಸ್ಕೊಡಿ. ಹಲೋ ಹಲೋ, ಕಟ್ ಆಯ್ತು. ಹ್ಮ್ ರಿಂಗ್ ಆಗ್ತಿದೆ, ಎತ್ತಾ ಇಲ್ಲ.
ಸ್ಯಾಂಡಿ.
ಇವ್ರನ್ನ ಹೆಂಗ್ ವಿಚಾರಿಸ್ಕೋಬೇಕು ನಾವು ವಿಚಾರಿಸ್ಕೋತೀವಿ, ನಮಗೆ ಗೊತ್ತಿದೆ. ಹಾಂ, ಇವತ್ತಿನ ಎಕ್ಸಾಮ್ ಏನಮ್ಮ?
Yes sir.
ಹೊರಡಮ್ಮ.
ಹ್ಞೂ sir, memory card.
okay ಹಾಂ, ಸಿನಿ ಪ್ರಪಂಚ. ಕಾಲೇಜ್ಗೆ ಹೋಗ್ತಾರಂತೆ, ಕಾಲೇಜ್ಗೆ. ಲಕ್ಷಣ ನೋಡು.